ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಹೊಸ Apache R T X ಅನ್ನೋಂಥ ಈ ಒಂದು ಅಡ್ವೆಂಚರ್ ಬೈಕ್ ಇದು. ಸೊ ಅಪಾಚಿ ಅನ್ನೋದು, ಟಿವಿಎಸ್ ಅನ್ನೋದು ಎಲ್ಲ ಒಂದು ಸೆಗ್ಮೆಂಟ್ ಅಲ್ಲಿ ಅವ್ರ ಬೈಕ್ ನ ತಂದಿದ್ರು. ಅಂಡ್ ಆದ್ರೆ ಈ ಒಂದು ಅಡ್ವೆಂಚರ್ ಸೆಗ್ಮೆಂಟ್ ಅಲ್ಲಿ ಮಾತ್ರ ಅವ್ರದ್ದು ಯಾವುದೇ ಬೈಕ್ ಇರಲಿಲ್ಲ. ಸೊ ಇವಾಗ ಅವರು ಆಕ್ಚುಲಿ ಈ ಒಂದು ಬೈಕ್ ನ ತಂದಿದ್ದಾರೆ. ಅಂಡ್ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಕ್ರೇಜಿ ಪ್ರೈಸ್ ಅಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಅದನ್ನು ಕೂಡ ಹೇಳ್ತೀನಿ ನಿಮಗೆ. ಸೊ ಬರೀ ಬೇಸ್ ವೇರಿಯಂಟ್ ಏನಿದೆ ಇದ್ರದ್ದು ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರಕ್ಕೆ ನಿಮಗೆ ಸಿಗುತ್ತೆ. ಅಂದ್ರೆ ಅಂಡರ್ ಟೂ ಲ್ಯಾಕ್ಸ್ ಅಲ್ಲಿ ನಿಮಗೆ ಈ ಒಂದು ಬೈಕ್ ಸಿಗುತ್ತೆ ಅಂದ್ರೆ ನೀವು ಆಕ್ಚುಲಿ ನಂಬಲೇಬೇಕು. ಅಂಡ್ ಜಸ್ಟ್ ನೀವು ಡಿಸೈನ್ ನೋಡ್ಬೋದು ಹೇಗಿದೆ ಅಂತ. ಸೊ ಇಲ್ಲಿ ನೋಡ್ತಿರಲ್ಲ ಇದು. ಅಂಡ್ ನಾಲ್ಕೈದು ಕಲರ್ ಆಪ್ಷನ್ಸ್ ಇದಾವೆ. ಅಂಡ್ ಈ ಕಲರ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ ನೀವು ನೋಡ್ತಿರುವಂತದ್ದು. ಇದು ನಾನು ಅವಾಗಲೇ ಹೇಳ್ದಂಗೆ ಅಪಾಚಿಯ ಆರ್ ಟಿ ಎಕ್ಸ್ ಅನ್ನುವಂಥ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಅಡ್ವೆಂಚರ್ ಮೋಟರ್ ಸೈಕಲ್ ಅಂತ ಹೇಳ್ಬೋದು ಇದನ್ನ. ಸೊ ಆಕ್ಚುಲಿ ಒಂದು ಈ ಬೈಕ್ ನ ಡಿಸೈನ್ ಬಗ್ಗೆ ನೋಡೋದಾದ್ರೆ ಆಕ್ಚುಲಿ ತುಂಬಾ ಒಂದು ಅಡ್ವೆಂಚರ್ ಸೆಂಟ್ರಿಕ್ ಆಗಿರುವಂತ ಒಂದು ಬೈಕ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ನಿಮಗೆ dual L E D head lamps ನಿಮಗೆ ಇಲ್ಲಿ ಸಿಗುತ್ತೆ, ಅಂದ್ರೆ ಡ್ಯುಯಲ್ ಒಂದು ಪಾಡ್ ಇರುವಂತದ್ದು. ಅಂಡ್ ನಿಮಗೆ ಇಲ್ಲಿ ಅಪಾಚಿಯ ಒಂದು ಆರ್ ಟಿ ಎಕ್ಸ್ ನ ನಂಬರ್ ಪ್ಲೇಟ್ ಇದು. ಇಲ್ಲಿ ನಿಮಗೆ ದೊಡ್ಡದಾಗಿರುವಂತಹ ಒಂದು ವಿಂಡ್ ಸ್ಕ್ರೀನ್ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ನೀವು ಟೂರಿಂಗ್ ಎಲ್ಲ ಹೋಗುವಾಗ ನಿಮಗೆ ಆ ವಿಂಡ್ ಪ್ರೊಟೆಕ್ಷನ್ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಇದ್ರಲ್ಲಿ ನಂಗೆ ತುಂಬಾ ಇಷ್ಟ ಆಗಿರುವಂತ ವಿಷಯ ಏನು ಅಂದ್ರೆ ಫಾರ್ಟಿ ಒನ್ ಎಂ ಎಂ ನ ಒಂದು ಫ್ರಂಟ್ ಸಸ್ಪೆನ್ಷನ್ ಸಿಗ್ತಾ ಇದೆ ನಮ್ಗೆ ಇದರಲ್ಲಿ, ನೀವು ಇಲ್ಲಿ ನೋಡ್ಬೋದು. ಅಂಡ್ ಟೈರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಆಕ್ಚುಲಿ ಇದು ನೈನ್ಟೀನ್ ಇಂಚಿನ ಒನ್ ಟೆನ್ ಬೈ ಏಯ್ಟಿಯ ನೈನ್ಟೀನ್ ಇಂಚಿನ ಒಂದು ಟೈರ್ ನಮಗೆ ಫ್ರಂಟ್ ಅಲ್ಲಿ ಸಿಗ್ತಾ ಇದೆ. ಅಂಡ್ ನಿಮ್ಗೆ ನೋಡ್ಬೋದು ಅಲಾಯ್ ವೀಲ್ ಸಿಗ್ತಾ ಇದೆ, ಫ್ರಂಟ್ ಅಲ್ಲಿ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಅಂಡ್ ಸೈಡ್ ಇಂದ ನೋಡುವಾಗ ನಿಮಗೆ ಆಕ್ಚುಲಿ ಒಂದು ಪ್ರಾಪರ್ ಆಗಿರುವಂತಹ ಎ ಡಿ ವಿ ಲುಕ್ ನಿಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು ನೋಡೋದಕ್ಕೆ. ಅಂಡ್ ಇಲ್ಲಿ ನಿಮಗೆ ಆಕ್ಚುಲಿ ವೆಂಟ್ಸ್ ಇದಾವೆ, ನೀವು ಅಲ್ಲಿಂದ ಗಾಳಿ ಇಲ್ಲಿಗೆ ಒಳಗೆ ಬಂದು ಅದನ್ನ ಕೂಲ್ ಮಾಡುತ್ತೆ ಒಳಗಡೆ ಇರುವಂತಹ ವಸ್ತುಗಳನ್ನೆಲ್ಲ. ಅಂಡ್ ಇದು ಆಕ್ಚುಲಿ ಎಂಜಿನ್ ಬಗ್ಗೆ ಮಾತಾಡ್ಲೇಬೇಕು. ಇದು ಆಕ್ಚುಲಿ ನಮಗೆ two ninety nine C C ಒಂದು ಎಂಜಿನ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಅಂಡ್ ಇದು actually R T X D four ಅನ್ನೋಂಥ ಒಂದು ಎಂಜಿನ್ ನಮಗೆ ಇದು ಹೊಸ ಎಂಜಿನ್. ಆಕ್ಚುಲಿ ಲಾಸ್ಟ್ ಮೋಟೋಸೋಲ್ ಅಲ್ಲಿ ನಮಗೆ ಈ ಒಂದು ಎಂಜಿನ್ ಅವರು ಲಾಂಚ್ ಮಾಡಿದ್ರು. ಅಂಡ್ ಅದಾದ್ಮೇಲೆ first bike R T X ಆ ಒಂದು ಏನ್ ಹೇಳ್ಬೋದು ಆ ಒಂದು ಎಂಜಿನ್ ಇಟ್ಕೊಂಡು ಬರ್ತಿರುವಂತಹ ಫಸ್ಟ್ ಬೈಕ್ ಅಂತ ಹೇಳ್ಬೋದು. ನಿಮಗೆ ಇಲ್ಲಿ ರ್ಯಾಲಿ ಸ್ಪೆಕ್ ಅಂತ ಸಿಗ್ತಾ ಇದೆ. ಇದರಲ್ಲಿ ಎರಡು ಮೂರು ವೇರಿಯಂಟ್ ಕೂಡ ನಮಗೆ ಬರುತ್ತೆ. ಅಂಡ್ ನೀವು ಇಲ್ಲಿ ನೋಡ್ತಿರಲ್ಲ, ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಕಂಫರ್ಟಬಲ್ ಆಗಿರುವಂತಹ ಒಂದು ಕುಷನ್ಡ್ ಆಗಿರುವಂತಹ ಸೀಟ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಅದಕ್ಕಿಂತ ಮೇನ್ ಆಗಿ ನಂಗೆ ತುಂಬಾ ಇಷ್ಟ ಆಗಿರುವಂತಹ ಮತ್ತೊಂದು ವಿಷಯ ಏನು ಅಂದ್ರೆ ಇದರ ಈ ಒಂದು ಪಾರ್ಟ್ ಅಂತ ಹೇಳ್ಬೋದು. ವೈಡ್ ಆಗಿರುವಂತಹ ಹ್ಯಾಂಡ್ ಬಾರ್ ಸಿಗುತ್ತೆ. ಅಂಡ್ ಸಿಕ್ಕಾಪಟ್ಟೆ ಫೀಚರ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು ಟಿ ಎಫ್ ಟಿ ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ, colour T F T display ನಮಗೆ ಇದ್ರಲ್ಲಿ ಸಿಗುತ್ತೆ. ಆರ್ ಆರ್ ತ್ರೀ ಟೆನ್ ಏನಿತ್ತು ಅದ್ರಲ್ಲಿ ನಮಗೆ ವರ್ಟಿಕಲ್ ಡಿಸ್ಪ್ಲೇ ಸಿಗ್ತಾ ಇತ್ತು. ಈಗ ಇದ್ರಲ್ಲಿ ನಮಗೆ ಅದನ್ನ ಹಾರಿಸಾಂಟಲ್ ಆಗಿ ಇಟ್ಟಿದ್ದಾರೆ. ಅಂಡ್ ಟಿವಿಎಸ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಆಗಿರ್ಬೋದು ಎಲ್ಲಾನು ಕೂಡ ನಮಗೆ ಈ ಒಂದು ಬೈಕಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಫೀಚರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಫೀಚರ್ಸ್ ನ ತುಂಬಿ ತುಂಬಿ ಕೊಟ್ಟಿದ್ದಾರೆ. ನಮಗೆ ಎ ಬಿ ಎಸ್ ಆಗಿರ್ಬೋದು, ನಮಗೆ traction control ಆಗಿರ್ಬೋದು, ನಮಗೆ cruise control ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೆಲ್ಲಾನು ಕೂಡ ನಮಗೆ ಟಾಗಲ್ ಮಾಡೋದಕ್ಕೆ ಇಲ್ಲಿ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ನೋಡ್ಬೋದು ರೈಡ್ ಮೋಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದ್ರಲ್ಲಿ actually urban, rain, tour and rally ಅನ್ನುವಂಥ ಒಂದು ಮೋಡ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ಹಿಂದ್ಗಡೆ ಬಂದಾಗ ಟ್ರಿಪ್ ಡೀಟೇಲ್ಸ್ ಆಗಿರ್ಬೋದು, ವೆಹಿಕಲ್ ಕಂಟ್ರೋಲ್ ಆಗಿರ್ಬೋದು, my vehicle ಅಂತ ನಮಗೆ ಈ ಬೈಕ್ ಬಗ್ಗೆ ಎಲ್ಲ ಸರ್ವಿಸ್ ಆಗಿರ್ಬೋದು ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಟೋಟಲಿ ಹೇಳಬೇಕು ಅಂದ್ರೆ ನಮಗೆ ಆಕ್ಚುಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಒಂದು ಬೈಕ್ ನ ತಂದಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅದೇ ರೀತಿ ನಾವು ಹಿಂದೆ ಬರುವಾಗ ನಮಗೆ ಇಲ್ಲಿ ರಿಯರ್ ವ್ಯೂ ಇಂದ ನೋಡುವಾಗ ನಮಗೆ ಸಣ್ಣದಾಗಿರುವಂತಹ ಒಂದು ಟೇಲ್ ಲ್ಯಾಂಪ್ ಕೊಟ್ಟಿದ್ದಾರೆ. ತುಂಬಾ ಬ್ರೈಟ್ ಆಗಿ ಕಾಣುತ್ತೆ ನಮಗೆ. ಅಂಡ್ ಎಕ್ಸಾಸ್ಟ್ ನೋಟ್ ಬಗ್ಗೆ ಮಾತಾಡ್ಬೇಕು, ನಮಗೆ ಇಲ್ಲಿ ಈ ರೀತಿಯಾದಂತಹ ಒಂದು ಎಕ್ಸಾಸ್ಟ್ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಯಾ ಆಕ್ಚುಲಿ ನಾನು ಹೇಳ್ಬೇಕು ಅಂದ್ರೆ ನಮಗೆ ಟಿವಿಎಸ್ ಒಂದು ಒಳ್ಳೆ ವರ್ಕ್ ಮಾಡಿದೆ ಅಂತ ಹೇಳ್ಬೋದು. ಕಲರ್ ಆಪ್ಷನ್ಸ್ ಆಗಿರ್ಬೋದು, ಈ ಒಂದು ಬೈಕ್ ನ ತಂದಿರುವಂತಹ ರೀತಿ ಆಗಿರ್ಬೋದು. ಲಾಸ್ಟ್ ತ್ರೀ ಇಯರ್ಸ್ ಇಂದ ಅವರು ಈ ಒಂದು ಬೈಕಿಗೆ ವರ್ಕ್ ಮಾಡಿ ಎಕ್ಸಾಸ್ಟ್ ನೋಟ್ ಅದು. ಎಸ್, ಎಕ್ಸಾಸ್ಟ್ ನೋಟ್ ಅದು. ಅಂಡ್ ಯಾ, ನಾನು ಅದೇ ಹೇಳ್ತಿದ್ದೆ, ಲಾಸ್ಟ್ ತ್ರೀ ಇಯರ್ಸ್ ಇಂದ ನಮಗೆ ಈ ಒಂದು ಬೈಕ್ ನ ಅವರು ಟಿ ವಿ ಎಸ್ ಅವರು ವರ್ಕ್ ಮಾಡಿ ಇದನ್ನ ತಂದಿದ್ದಾರೆ ನಮಗೆ. ಸೊ ಕೊನೆಯದಾಗಿ ಈ ಒಂದು ಬೈಕ್ ನ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ, ನಾನು ಆಕ್ಚುಲಿ ಇದನ್ನ ಓಡಿಸಿ ನಮಗೆ ಡೀಟೇಲ್ ಆಗಿರುವಂತ ಒಂದು ರಿವ್ಯೂ ನಾವು ಆದಷ್ಟು ಬೇಗ ನಾವು ಹಾಕ್ತೀವಿ. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ, ಈ ಒಂದು ಬೈಕ್ ನಮಗೆ ಎಕ್ಸ್ ಶೋರೂಮ್ ಅಲ್ಲಿ one point nine nine lakhs ex showroom ಅಲ್ಲಿ ಸಿಗುತ್ತೆ. ಅಂಡ್ ಅಲ್ಲಿಂದ ನಮಗೆ two point two nine lakhs ತನಕ ಹೋಗುತ್ತೆ ಆ, ಇದು ಒಂದು ಪ್ರೈಸ್. ನಮಗೆ ಎರಡು ಲಕ್ಷಕ್ಕೆ ಇಷ್ಟು ಚೆನ್ನಾಗಿರೋ, ಎರಡು ಎರಡು ಕಾಲು ಲಕ್ಷಕ್ಕೆ ಎಕ್ಸ್ ಶೋರೂಮ್ ಅಲ್ಲಿ ಇಷ್ಟು ಚೆನ್ನಾಗಿರೋ ಒಂದು ಬೈಕ್ ಕೊಡುತ್ತೆ ಅಂದ್ರೆ ನಿಜವಾಗ್ಲೂ ಮೀನ್ ಟಿ ವಿ ಎಸ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೋದು. ಸೊ ಎಲ್ಲ ಕಡೆ ಬೈಕ್ ಇಟ್ಟಿದ್ದಾರೆ, ನೀವೆಲ್ಲಿ ನೋಡ್ಬೋದು, ಇಲ್ಲಾಗಿರ್ಬೋದು ಅಂಡ್ ಇಲ್ಲಿ, ಅಲ್ಲಿ. ಸೊ ಆಕ್ಚುಲಿ ನಾವಿರೋದು ಇವಾಗ ಆ, ಶಿಮ್ಲಾದಲ್ಲಿರೋದು ನಾವು, ಹಿಮಾಚಲ್ ಪ್ರದೇಶದಲ್ಲಿ. ಅಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ. ಸೊ ಮೌಂಟೇನ್ ನಲ್ಲಿ ಮೌಂಟೇನ್ ಕ್ಲೈಂಬ್ ಮಾಡುವಂತ ಒಂದು ಬೈಕ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ ಸಿಗೋಣ. ಅಭಿಷೇಕ್ ಮೋಹನ್ದಾಸ್ ಸೈನಿಂಗ್ ಆಫ್.